ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಸಾರ್ವಕಾಲಿಕ ಯುದ್ಧ ಭೂಮಿಯಾಗಿರೋ Middle East ನಲ್ಲಿ ಮತ್ತೊಂದು ದೊಡ್ಡ ಸಂಘರ್ಷ ಶುರುವಾಗೋ ಲಕ್ಷಣ ಕಾಣಿಸ್ತಾ ಇದೆ. Israel ಮತ್ತು ಹೂತಿಗಳ ನಡುವೆ ವಾರ್ ಶುರುವಾಗೋ ಭೀತಿ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ Israel ಬಿಗ್ ವಾರ್ನಿಂಗ್ ಕೊಟ್ಟಿದೆ. ಹೌತಿಗಳ ಸ್ಟ್ರಾಟಜಿಕ್ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ದಾಳಿ ನಡೆಸಿ ಅವುಗಳನ್ನು ಸಂಪೂರ್ಣವಾಗಿ ಧ್ವಂಸ ಮಾಡೋಕೆ ರೆಡಿ ಇದ್ದೀವಿ, ಹೌತಿಗಳ ನಾಯಕರ ಮಾರಣಹೋಮ ಮಾಡ್ತೀವಿ ಅಂತ Israel ರಕ್ಷಣಾ ಸಚಿವ Israel ಕಾರ್ಡ್ಸ್ ಅಬ್ಬರಿಸಿದ್ದಾರೆ. ಅಲ್ಲದೆ ಹೌತಿ ಉಗ್ರ ಸಂಘಟನೆ Israel ಮೇಲೆ ಪದೇ ಪದೇ ಮಿಸೈಲ್ ದಾಳಿ ಮಾಡ್ತಿದೆ. ಸೊ ನಾವು ನಿಮಗೆ ಕ್ಲಿಯರ್ ಸಂದೇಶ ಕೊಡೋಕೆ ಇಷ್ಟಪಡ್ತೀವಿ. ಆಲ್ರೆಡಿ ಹಿಜ್ಬುಲ್ಲಾ ಹಮಾಸ್ಗಳಿಗೆ ಸೋಲುಣಿಸಿ ಆಗಿದೆ. Iran ನ ಡಿಫೆನ್ಸ್ ಮತ್ತು ಪ್ರೊಡಕ್ಷನ್ ಸಿಸ್ಟಮ್ ಡ್ಯಾಮೇಜ್ ಮಾಡಿದ್ದೀವಿ. Syria ದಲ್ಲಿ ಅಸದ್ ಸರ್ಕಾರ ಬೀಳೋ ಹಾಗೆ ಮಾಡಿದ್ವಿ, ಅವರೇ ಒಪ್ಕೊಂಡಿದ್ದಾರೆ ಇದನ್ನು. ಸೊ ದುಷ್ಟಶಕ್ತಿಗಳಿಗೆ ತೀವ್ರ ಪೆಟ್ಟನ್ನು ಕೊಟ್ಟಿದ್ದೀವಿ. ಈಗ ಹೌತಿ ಉಗ್ರ ಸಂಘಟನೆಯ ಸರದಿ ಅಂತ Israel ಕಾರ್ಡ್ಸ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದೇ ವೇಳೆ ಜುಲೈನಲ್ಲಿ ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆ ಹತ್ಯೆ ಮಾಡಿದ್ದು ನಾವೇ ಅಂತ ಓಪನ್ ಆಗಿ ಹೇಳಿದ್ದಾರೆ. Iran, Gaza ಮತ್ತು ಲೆಬನಾನ್ನಲ್ಲಿ ಹನಿಯೆ, ಸಿನ್ವರ್ ಮತ್ತು ನಜ್ರಲ್ಲಾ ಹತ್ಯೆ ಮಾಡಿದ ಹಾಗೆ ಹೂತಿಗಳ ತಲೆ ತೆಗಿತೀವಿ ಅಂತ ಆರ್ಭಟಿಸಿದ್ದಾರೆ. ಈ ಮೂಲಕ Israel ನ ಗಮನ ಹೂತಿಗಳ ಕಡೆಗೆ ತಿರುಗುವ ಲಕ್ಷಣ ದಟ್ಟವಾಗಿದೆ. ಯಾಕಂದರೆ ಈಗ ಆಲ್ರೆಡಿ ಹಿಜ್ಬುಲ್ಲಾಗಳೊಂದಿಗೆ ಕದನ ವಿರಾಮ ಒಪ್ಪಂದ ಆಗಿದೆ. Gaza ದಲ್ಲಿ ಹಮಾಸ್ ನಿರ್ನಾಮ ಆಗಿದೆ. Syria ದಲ್ಲೂ ಕೂಡ Israel ಮೇಲುಗೈ ಸಾಧಿಸಿದೆ. ಸೊ ಈಗ ಇವ್ರು ಯಾರೊಂದಿಗೂ ಸದ್ಯಕ್ಕೆ ಹೊಡೆದಾಡೋ ಹಾಗಿಲ್ಲ. ಈಗ ಉಳಿದಿರೋದು ಹೌತಿಗಳು. ಹೀಗಾಗಿ ಅವರ ಬಲ ಮುರಿಯೋಕೆ Israel ಮುಂದಾಗಿದೆ ಅನ್ನೋ ಮಾತು ಕೇಳಿಬರ್ತಾ ಇದೆ. ಇದರ ನಡುವೆ ಹೌತಿಗಳು ಅಥವಾ ಹುತಿಗಳು Israel ಮೇಲೆ ದಾಳಿ ಮಾಡಿದ್ದಾರೆ. ಆದರೆ ಈ ಕ್ಷಿಪಣಿಗಳನ್ನು ಇಸ್ರೇಲಿ ಏರ್ ಸ್ಪೇಸ್ಗೆ ಬರೋಕ್ಕೂ ಮುಂಚೆನೆ ಹೊಡೆದು ಹಾಕಲಾಗಿದೆ ಅಂತ Israel ಹೇಳ್ಕೊಂಡಿದೆ. ಆದರೆ ಈ ಕ್ಷಿಪಣಿ ದಾಳಿ ಪ್ರಯತ್ನದಿಂದ Israel ನಲ್ಲಿ 20ಕ್ಕೂ ಅಧಿಕ ಮಂದಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅಂತ ಟೈಮ್ಸ್ ಆಫ್ Israel ರಿಪೋರ್ಟ್ ಮಾಡಿದೆ. ಅಂದರೆ ಸೈರನ್ ಸದ್ದು ಕೇಳ್ತಿದ್ದ ಹಾಗೆ ಇಸ್ರೇಲಿ ಜನ ಭಯದಿಂದ ಬಂಕರ್ನಲ್ಲಿ ಆಶ್ರಯ ಪಡೆಯೋಕೆ ಓಡ್ ಹೋಗುವಾಗ ಬಿದ್ದು ಕಾಲ್ತುಳಿತ ರೀತಿಯೆಲ್ಲ ಸಣ್ಣ ಪುಟ್ಟದಾಗಿ ಗಾಯಗೊಂಡಿದ್ದಾರಂತ. ಇನ್ನು ಕೆಲವರು ಭಯದಲ್ಲೇ ಕುಸಿದು ಬಿದ್ದಿದ್ದಾರೆ ಅಂತ Israel ಟೈಮ್ಸ್ ವರದಿ ಮಾಡಿದೆ. ಅಂದಹಾಗೆ ಇತ್ತೀಚೆಗಷ್ಟೇ Israel ಯಮನ್ ಮೇಲೆ ನಡೆಸಿದ ದಾಳಿಗೆ ಪ್ರತೀಕಾರ ತೀರಿಸಿಕೊಳ್ಳೋಕೆ ಹೌತಿಗಳು ಟೆಲ್ ಅವೀವ್ ಮೇಲೆ ದಾಳಿ ಮಾಡಿದ್ರು. ಆಗ 16 ಇಸ್ರೇಲಿಗರು ಗಾಯಗೊಂಡಿದ್ರು. ಅದರ ಬೆನ್ನಲ್ಲೇ ಈ ಘಟನೆಗಳು ನಡೀತಾ ಇವೆ. ಭಾರತದಲ್ಲಿರೋ ಬಾಂಗ್ಲಾ ನಾಯಕಿ Shiekh Hasina ರನ್ನ ನಮಗೆ ಹಸ್ತಾಂತರ ಮಾಡಿ ಅಂತ ಬಾಂಗ್ಲಾದ ಸೋಕಾಲ್ಡ್ ಮಧ್ಯಂತರ ಸರ್ಕಾರ ಅಧಿಕೃತವಾಗಿ ಭಾರತಕ್ಕೆ ಕೇಳಿಕೊಂಡಿತ್ತು. ಇದಕ್ಕೆ ಭಾರತ ರಿಯಾಕ್ಟ್ ಮಾಡಿದೆ. Shiekh Hasina ರನ್ನ ಹಸ್ತಾಂತರಿಸುವಂತೆ ಬಾಂಗ್ಲಾದಿಂದ ನಮಗೆ ಅಧಿಕೃತ ಮನವಿ ಬಂದಿದೆ. ಆದರೆ ಈ ವಿಚಾರದ ಬಗ್ಗೆ ಸದ್ಯಕ್ಕೆ ನಮ್ಮ ಬಳಿ ಯಾವುದೇ ರೀತಿಯ ಉತ್ತರ ಇಲ್ಲ, ನಾವು ಕಾಮೆಂಟ್ ಮಾಡಲ್ಲ ಅಂತ ಭಾರತದ ವಿದೇಶಾಂಗ ಸಚಿವಾಲಯದ ವಕ್ತಾರ ಹೇಳಿದ್ದಾರೆ. ಈ ಮೂಲಕ ನಿರೀಕ್ಷೆ ಮಾಡಿದಂತೆ ಹಸೀನಾರನ್ನ ಸುಲಭವಾಗಿ ಕಳಿಸೋಕೆ ಭಾರತ ತಯಾರಿಲ್ಲ ಅನ್ನೋ ಸೂಚನೆಯನ್ನ ಭಾರತ ಕೊಟ್ಟಿದೆ. ಮತ್ತೊಂದು ಕಡೆ ಬಾಂಗ್ಲಾದಲ್ಲಿ ನಡೀತಾ ಇರೋ ಭಾರತ ವಿರೋಧಿ ಚಟುವಟಿಕೆಗಳಿಗೆ ವಿದೇಶಗಳಿಂದಲೂ ಫಂಡಿಂಗ್ ಆಗ್ತಾ ಇದೆ. ಅದನ್ನ ರೆಮಿಟೆನ್ಸ್ ಮೂಲಕ, ಅಂದರೆ ವಿದೇಶಗಳಲ್ಲಿ ವಾಸಿಸೋ ಜನ ತಮ್ಮ ಮನೆಗೆ ದುಡ್ಡು ಕಳಿಸ್ತಾರಲ್ಲ, ಆ ರೂಪದಲ್ಲಿ ಕಳಿಸ್ತಿದ್ದಾರೆ ಅನ್ನೋ ಆರೋಪ ಬಂದಿದೆ. ಬಾಂಗ್ಲಾದ ಡೈಲಿ ಅಬ್ಸರ್ವರ್ ದಿನಪತ್ರಿಕೆ ಪ್ರಕಾರ ವಿದೇಶಗಳಲ್ಲಿ ವಾಸಿಸೋ ಬಾಂಗ್ಲಾ ಪ್ರಜೆಗಳು ಇತ್ತೀಚೆಗೆ ಹೆಚ್ಚಿನ ದುಡ್ಡನ್ನು ಕಳಿಸ್ತಾ ಇದ್ದಾರೆ. ಡಿಸೆಂಬರ್ನ ಮೊದಲ 3 ವಾರಗಳಲ್ಲಿ $2 ಬಿಲಿಯನ್ 16.6 ಸಾವಿರ ಕೋಟಿ ರೂಪಾಯಿ ಬಂದಿದೆ. ಪ್ರತಿನಿತ್ಯ $95 ಮಿಲಿಯನ್ 790 ಕೋಟಿ ರೂಪಾಯಿ ಹಣ ಬಾಂಗ್ಲಾಗೆ ಬರ್ತಾ ಇದೆ. ಕಳೆದ ಜುಲೈನಿಂದ ನವೆಂಬರ್ ತನಕ ಬಾಂಗ್ಲಾಗೆ $11.37 ಬಿಲಿಯನ್ ಅಂದರೆ 94,000 ಕೋಟಿ ರೂಪಾಯಿ ದುಡ್ಡು ಬಂದಿದೆ ಅಂತ ಲೆಕ್ಕ ಕೊಟ್ಟಿದೆ. ಇದು ಬಾಂಗ್ಲಾದ ಸೆಂಟ್ರಲ್ ಬ್ಯಾಂಕ್ ಕೊಟ್ಟಿರೋ ಮಾಹಿತಿ. ಇದನ್ನೆಲ್ಲ ಬಾಂಗ್ಲಾದ ಯೂನುಸ್ ಸರ್ಕಾರ ಭಾರತದ ವಿರುದ್ಧ ದ್ವೇಷ ಬಿತ್ತೋಕೆ ಬಳಸ್ಕೊಂಡಿದೆ ಅನ್ನೋ ಮಾಹಿತಿಯನ್ನ ಕೂಡ ಈಗ ರಿಪೋರ್ಟ್ ಮಾಡಲಾಗ್ತಿದೆ. ಮತ್ತೊಂದು ಕಡೆ ಯೂನುಸ್ರ ಆಪ್ತ ಸಲಹೆಗಾರ ಮೆಹಫೂಜ್ ಇಸ್ಲಾಂ ಭಾರತವನ್ನ ಒಡೆದು ಪೀಸ್ ಮಾಡ್ತೀವಿ, ಭಾರತದ ಭೂಭಾಗವನ್ನ ಪಶ್ಚಿಮ ಬಂಗಾಳ, ತ್ರಿಪುರ, ಅಸ್ಸಾಮನ್ನ ಬಾಂಗ್ಲಾಕ್ಕೆ ಸೇರಿಸ್ಕೊಳ್ತೀವಿ ಅಂತ ಹೇಳಿ ದುರಹಂಕಾರ ಮೆರೆದಿದ್ದ. ಇದೇ ಮ್ಯಾಪನ್ನ ಬಾಂಗ್ಲಾದ ಬಿಸ್ನೆಸ್ ಮ್ಯಾನ್ ಒಬ್ಬ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿ ನಮ್ಮಲ್ಲೂ ಧೈರ್ಯ ಇದೆ, ನಾವು ಕೂಡ ಈ ಥರ ಕನಸು ಕಾಣ್ಬೋದು ಅಂತ ಬರ್ಕೊಂಡಿದ್ದ. ಇದಕ್ಕೆ ಭಾರತದ ಉದ್ಯಮಿ ರಾಜಕೀಯ ವಿಶ್ಲೇಷಕ ತೆಹಸೀನ್ ಪೂನಾವಾಲಾ ರಿಯಾಕ್ಟ್ ಮಾಡಿದ್ದಾರೆ. 13 ನಿಮಿಷಗಳಲ್ಲೇ ಇಲ್ಲದೆ ಇರೋ ಥರ ಮಾಡಬೇಕಾಗತ್ತೆ ಅಂತ ಹೇಳಿದ್ದಾರೆ. ನಿಮ್ಮನ್ನು ನಾವು ಫ್ರೆಂಡ್ ಥರ ನೋಡ್ತೀವಿ, ಆದರೆ ನೀವು ಲೈನ್ ಕ್ರಾಸ್ ಮಾಡಿದ್ರೆ ತುಂಬ ಕೆಟ್ಟ ಪರಿಣಾಮ ಫೇಸ್ ಮಾಡಬೇಕಾಗತ್ತೆ. ಯಾಕಪ್ಪ ಹೇಗೆ ಮಾಡಿದ್ವಿ ಅಂತ ಅನಿಸ್ಬೇಕು, ಆ ರೀತಿ ಆಗುತ್ತೆ. ಕೇವಲ 13 ದಿನಗಳಲ್ಲಿ ಪಾಕ್ನಿಂದ ಬಿಡಿಸಿ ನಿಮ್ಮ ದೇಶವನ್ನು ನಾವು ಹುಟ್ಟಿಸಿದ್ವಿ, ಈಗ ಕೇವಲ 13 ನಿಮಿಷಗಳು ಸಾಕು ನಿಮ್ಮನ್ನು ಇಲ್ಲ ಮಾಡೋಕ್ಕೆ ಅಂತ ತಿರುಗೇಟು ಕೊಟ್ಟಿದ್ದಾರೆ. ಇದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಏನೋ ಖಲಿಸ್ತಾನಿಗಳ ವಿಚಾರವಾಗಿ ಭಾರತ ಮತ್ತು Canada ಸಂಬಂಧ ಹಾಳಾಗ್ತಿರೋ ಹೊತ್ತಲ್ಲೇ Britain ಕೂಡ ಅಂಕೆ ಮೀರಿ ವರ್ತಿಸೋಕೆ ಶುರು ಮಾಡಿದೆ. ಭಾರತಕ್ಕೆ ಪುಕ್ಸಟೆ ಉಪದೇಶ ಕೊಟ್ಟಿದೆ. ಇತ್ತೀಚೆಗೆ UK ಮತ್ತು Canada ದಲ್ಲಿ ನೆಲೆಸಿರೋ ಸಿಖ್ಖರನ್ನ ಭಾರತ ಸರ್ಕಾರ ಟಾರ್ಗೆಟ್ ಮಾಡ್ತಾ ಇದೆ ಗುಪ್ತವಾಗಿ ಅಂತ ಖಲಿಸ್ತಾನಿ ಬೆಂಬಲಿತ ಸಿಖ್ ಸಂಘಟನೆಗಳು ಆರೋಪ ಮಾಡಿದ್ವು. ಇದರ ಬೆನ್ನಲ್ಲೇ UK security minister Don Jarvis ಮಾತನಾಡಿ, Britain ಪ್ರಜೆಗಳಿಗೆ ಭಯ ಉಂಟು ಮಾಡುವ ಅಥವಾ ಕಿರುಕುಳ ಕೊಡುವ ಯಾವುದೇ ವಿದೇಶಿ ಶಕ್ತಿಗಳ ಕಾರ್ಯಾಚರಣೆಯನ್ನು ನಾವು ಸ್ವೀಕರಿಸೋದಿಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ ಖಲಿಸ್ತಾನಿಗಳೊಂದಿಗೆ ಸಂಬಂಧ ಹೊಂದಿರುವ ಸಿಖ್ ಫೆಡರೇಷನ್ಗೆ ಪತ್ರ ಬರೆದು ನಾವು ನಿಮಗೆ ರಕ್ಷಣೆ ಕೊಡ್ತೀವಿ, ನಿಮಗಿರೋ ಜೀವ ಬೆದರಿಕೆ ಕಿರುಕುಳವನ್ನು ತಡೆಗಟ್ಟೋಕೆ ನಮ್ಮ ಇಂಟೆಲಿಜೆನ್ಸ್ನವರು ಮತ್ತು ಪೊಲೀಸರು ಎಲ್ಲ ಟೂಲ್ಸನ್ನು ಬಳಸ್ತಾರೆ ಅಂತ ಉಲ್ಲೇಖ ಮಾಡಿದ್ದಾರೆ. ಜೊತೆಗೆ Canada ದಲ್ಲಿ ಸಾವನ್ನಪ್ಪಿದ್ದ ಹರ್ದೀಪ್ ಸಿಂಗ್ ನಿಜ್ಜರ್ ಪ್ರಕರಣದ ಬಗ್ಗೆ ಕೂಡ ಮಾತನಾಡಿದ್ದಾರೆ. ನಿಜ್ಜರ್ ಹತ್ಯೆ ತನಿಖೆಗೆ ಭಾರತ ಸಹಕರಿಸಬೇಕು, ನಾವು Canada ನಡೆಸ್ತಿರೋ ತನಿಖೆ ಮತ್ತು Canada ದ ನ್ಯಾಯಾಂಗದ ಬಗ್ಗೆ ನಂಬಿಕೆ ಹೊಂದಿದ್ದೀವಿ. ಭಾರತ ಸೇರಿ ಎಲ್ಲ ದೇಶಗಳು ಎಲ್ಲ ದೇಶಗಳ ಸಾರ್ವಭೌಮತ್ವವನ್ನು ಗೌರವಿಸಬೇಕು ಅಂತ ಪುಕ್ಸಟೆ ಉಪದೇಶ ಕೊಟ್ಟಿದ್ದಾರೆ. Britain ನ ಈ ಬಾಲಿಶ ಹೇಳಿಕೆಗೆ ನಮ್ಮ ವಿದೇಶಾಂಗ ಸಚಿವ ಎಸ್ Jaishankar ಅವರಿಂದ ಯಾವ ಪಂಚ್ ಲೈನ್ ಉತ್ತರ ಬರುತ್ತೆ ಅಂತ ನೋಡ್ಬೇಕಷ್ಟೇ. ಈಗ ಏನೋ ಶೀಘ್ರ ಅಮೆರಿಕ ವಿಶ್ವ ಆರೋಗ್ಯ ಸಂಸ್ಥೆಯಿಂದ WHO ನಿಂದ ಹೊರಬರೋ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಇದರ ಬಗ್ಗೆ ವಾಷಿಂಗ್ಟನ್ನ ಜಾರ್ಜ್ ಟೌನ್ ಯೂನಿವರ್ಸಿಟಿಯ ಗ್ಲೋಬಲ್ ಹೆಲ್ತ್ ಪ್ರೊಫೆಸರ್ ಹಾಗೂ WHO collaborating ಸೆಂಟರ್ನ ಡೈರೆಕ್ಟರ್ ಆಗಿರೋ ಲಾರೆನ್ಸ್ ಗಾಸ್ಟಿನ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಟ್ರಂಪ್ ಅಧಿಕಾರ ವಹಿಸಿಕೊಂಡ ದಿನವೇ ಅಥವಾ ಸ್ವಲ್ಪ ದಿನಗಳಲ್ಲಿ ಈ ನಿರ್ಧಾರ ಹೊರಬೀಳಬಹುದು ಅಂತ ಹೇಳಿದ್ದಾರೆ. ಯಾಕೆ?
ಯಾಕಂದರೆ ಕೋವಿಡ್-19 ಸೋಂಕು ನಿರ್ಮೂಲನೆ ಮಾಡುವಲ್ಲಿ ವಿಶ್ವ ಆರೋಗ್ಯ ಸಂಸ್ಥೆ WHO fail ಆಗಿತ್ತು, ವೇಸ್ಟ್ ಇದು ಅಂತ ಟ್ರಂಪ್ ತಮ್ಮ ಹಿಂದಿನ ಅವಧಿಯಲ್ಲಿ ಹೇಳ್ಕೊಂಡಿದ್ರು. ಅಲ್ಲದೆ ಇದು ಚೀನಾ ಪರವಾಗಿ ಕೆಲಸ ಮಾಡುತ್ತೆ, ಅವ್ರು ಹೇಳಿದಂಗೆ ಕೇಳ್ತಾರೆ ಅಂತ ಕೂಡ ಆರೋಪ ಮಾಡಿತ್ತು. ಈಗ ಅದರಿಂದ ಹೊರಬರೋಕೆ ಗ್ರೌಂಡ್ ಲೆವೆಲ್ನಲ್ಲಿ ತಯಾರಿ ಕೂಡ ನಡೀತಾ ಇದೆ ಅಂತ ರಿಪೋರ್ಟ್ಸ್ ಆಗ್ತಾ ಇದೆ. ಸದ್ಯ 194 ರಾಷ್ಟ್ರಗಳು WHO membership ಹೊಂದಿವೆ. ಆದರೆ ಹೆಚ್ಚಿನ ಫಂಡಿಂಗ್ ಅಮೆರಿಕ ಕೊಡ್ತಾ ಇದೆ. 2022-23ನೇ ಸಾಲಿನಲ್ಲಿ $1.28 ಬಿಲಿಯನ್, 10,000 ಕೋಟಿ ರೂಪಾಯಿಗೂ ಅಧಿಕ ದುಡ್ಡನ್ನು ಅಮೆರಿಕ ಕೊಟ್ಟಿತ್ತು. ಹೀಗಾಗಿ ಟ್ರಂಪ್ ಆ ಹಣದ ಹೊರೆಯನ್ನು ಕಮ್ಮಿ ಮಾಡೋಕೆ ನಿಮ್ಮ ಸವಾಸನೆ ಬೇಡ, ನಿಮ್ಗೆ ಏನಕ್ಕೆ ವೇಸ್ಟ್, ನೀವು ಚೀನಾ ಪರ, ನಿಮ್ಗೆ ಯಾಕೆ ನಾವು ದುಡ್ಡು ಕೊಡೋಣ, ಅಮೆರಿಕವನ್ನ ಹೊರಗೆ ತರ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಏನೋ ಮಹತ್ವದ ಬೆಳವಣಿಗೆಯಲ್ಲಿ ಭಾರತದ ವಿದೇಶಾಂಗ ಸಚಿವ ಎಸ್ Jaishankar ಡಿಸೆಂಬರ್ 24ರಿಂದ 29ನೇ ತಾರೀಕು ಈ 6 ದಿನಗಳವರೆಗೆ ಅಮೆರಿಕ ಪ್ರವಾಸಕ್ಕೆ ಹೋಗಿದ್ದಾರೆ. ಅಮೆರಿಕ ಅಧ್ಯಕ್ಷ ಚುನಾವಣೆಯಲ್ಲಿ ಟ್ರಂಪ್ ಆಯ್ಕೆಯಾದ ಮೇಲೆ Jaishankar ಅವರ ಮೊದಲ ಅಮೆರಿಕ ಭೇಟಿ. ಈ ಭೇಟಿಯಲ್ಲಿ ಅಮೆರಿಕದ ವಿದೇಶಾಂಗ ಸಚಿವ Antony Blinken ಜೊತೆಗೆ ದ್ವಿಪಕ್ಷೀಯ ಸಂಬಂಧ, ಪ್ರಾದೇಶಿಕ ಮತ್ತು ಜಾಗತಿಕ ವಿಚಾರಗಳ ಕುರಿತು ಹೈ ಲೆವೆಲ್ ಮೀಟಿಂಗ್ ಕೂಡ ಇದೆ. ಹಾಗೆಯೇ ಕೌನ್ಸಿಲ್ ಜನರಲ್ಸ್ ಆಫ್ India ಕಾನ್ಫರೆನ್ಸ್ನಲ್ಲೂ ಕೂಡ ಭಾಗವಹಿಸ್ತಾರೆ. ಇದು ಕೆಲವೇ ದಿನಗಳಲ್ಲಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಯಲಿರೋ ಜೋ ಬೈಡೆನ್ ಆಡಳಿತದೊಂದಿಗಿನ ಭಾರತದ ಕೊನೆಯ ಎಂಗೇಜ್ಮೆಂಟ್ ಅಂತ ಹೇಳಲಾಗ್ತಿದೆ. ಜರ್ಮನಿಯ ಕ್ರಿಸ್ಮಸ್ ಮಾರ್ಕೆಟ್ ದುರಂತದ ರೂವಾರಿ ಸೌದಿ ಅರೇಬಿಯಾದ ವೈದ್ಯ ತಾಲೆಬ್ ಬಗ್ಗೆ ಸ್ಫೋಟಕ ವಿಚಾರ ಹೊರಬಿದ್ದಿದೆ. ಆತ ಈ ಹಿಂದೆ ಮಾಡಿದ ಪೋಸ್ಟ್ಗಳು ಸಿಕ್ಕಿವೆ. ಅದರಲ್ಲಿ ಈತ ಇಸ್ಲಾಂ ವಿರೋಧಿ ಹೇಳಿಕೆಗಳನ್ನು ಕೊಟ್ಟಿದ್ದ. ಅಲ್ಲದೆ ಜರ್ಮನಿಗೆ ಬಂದು ಸೆಟಲ್ ಆದ ಆರಂಭಿಕ ದಿನಗಳಲ್ಲಿ ಸೌದಿ ಅರೇಬಿಯಾ ಮತ್ತು ಗಲ್ಫ್ ರಾಷ್ಟ್ರಗಳ ದಮನಕಾರಿ ಆಡಳಿತದಿಂದ ತಪ್ಪಿಸಿಕೊಳ್ಳೋದು ಹೇಗೆ ಅಂತ ಮಾರ್ಗದರ್ಶನ ಕೊಡ್ತಾ ಇದ್ದ. ಆ ರೀತಿಯಾದ ತನ್ನನ್ನು ತಾನು ತೋರಿಸ್ಕೊಂಡಿದ್ದಾಗ ಅದಕ್ಕಾಗಿ ಒಂದು ಪ್ಲಾಟ್ಫಾರ್ಮ್ ಕೂಡ ಮಾಡಿಕೊಂಡಿದ್ದ. ಆ ರೀತಿ ಆತನ ಚಟುವಟಿಕೆಗಳಿದ್ವು. ಈತ ಬಲವಾದ ಇಸ್ಲಾಂ ವಿರೋಧಿ ಅಭಿಪ್ರಾಯ ಹೊಂದಿದ್ದಂತೆ ಆಗ ಬಿಂಬಿಸಿಕೊಂಡಿದ್ದ. ಜರ್ಮನಿಗೆ ಬಂದ ಹೊಸದರಲ್ಲಿ ಜರ್ಮನಿ ಬಗ್ಗೆ ಒಳ್ಳೆ ಅಭಿಪ್ರಾಯಗಳನ್ನ ಹೇಳಿದ್ದ. ಆದರೂ ಹೋಗ್ತಾ ಹೋಗ್ತಾ ಆಮೇಲೆ ಜರ್ಮನಿ ವಿರುದ್ಧನೇ ಮಾತನಾಡೋಕೆ ಶುರು ಮಾಡ್ದ. ಜರ್ಮನಿ ಮತ್ತು ಅಲ್ಲಿನ ಸರ್ಕಾರದ ವಲಸೆ ನೀತಿ ಬಗ್ಗೆ ಅಸಮಾಧಾನ ಹೊರ ಹಾಕ್ತಾ ಇದ್ದ. ಜರ್ಮನಿ ಇಸ್ಲಾಮೀಕರಣ ಉತ್ತೇಜಿಸ್ತಾ ಇದೆ ಅಂತ ಆರೋಪ ಮಾಡಿದ್ದ ಅಂತ ವರದಿಯಾಗಿದೆ. ಇನ್ನೊಂದು ಕಡೆ ಈತನನ್ನು ಹಸ್ತಾಂತರಿಸುವಂತೆ ಸೌದಿ ಅರೇಬಿಯಾ ಜರ್ಮನಿಗೆ ರಿಕ್ವೆಸ್ಟ್ ಮಾಡಿಕೊಂಡಿದೆ. ಈ ಹಿಂದೆ ಕೂಡ ಸಾಕಷ್ಟು ಬಾರಿ ಸೌದಿ ಅರೇಬಿಯಾ ಈ ವ್ಯಕ್ತಿಯನ್ನ ಹಿಡಿದುಕೊಡಿ ನಮಗೆ ಅಂತ ಹೇಳಿ ಜರ್ಮನಿಗೆ ಎಚ್ಚರಿಕೆ ಕೊಟ್ಟಿತ್ತು. ಈತ ಇಸ್ಲಾಂ ವಿರೋಧಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದಾನೆ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಇಸ್ಲಾಂ ವಿರೋಧಿ ಪೋಸ್ಟ್ಗಳನ್ನು ಮಾಡ್ತಾನೆ ಅಂತ ಸೌದಿ ಅರೇಬಿಯಾ ಈ ಹಿಂದೆನೇ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಆದರೆ ಈಗ ನೋಡಿದ್ರೆ ಈತ ಹಂಗಿದ್ದ ಮನುಷ್ಯ ಅಲ್ಲಿ ಕ್ರಿಸ್ಮಸ್ ಮೇಳ ನಡೀತಿದ್ದಾಗ ಅಲ್ಲಿಗೆ ವಾಹನ ನುಗ್ಗಿಸಿ ದೊಡ್ಡ ಪ್ರಮಾಣದಲ್ಲಿ ಅನಾಹುತಕ್ಕೆ ಕಾರಣ ಆಗಿದ್ದಾನೆ, ದೊಡ್ಡ ಪ್ರಮಾಣದ ಸಾವು ನೋವಿಗೆ ಕಾರಣ ಆಗಿದ್ದಾನೆ. ಇನ್ನು ಪಕ್ಕದ ಪಾಕಿಸ್ತಾನದಲ್ಲಿ ಆಹಾರ ಇಲ್ಲದೆ ಬಹಳ ಸಮಸ್ಯೆ ಇದ್ರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಆಯುಧಗಳನ್ನು ಖರೀದಿ ಮಾಡೋಕೆ ಪಾಕಿಸ್ತಾನ ಸೇನೆ ಮುಂದಾಗಿದೆ. ಚೀನಾದಿಂದ 40 J-35 stealth fighter jets ಖರೀದಿಗೆ ಪಾಕ್ ತಯಾರಿ ನಡೆಸ್ತಾ ಇದೆ. ಈ ಎಲ್ಲ ಸ್ಟೆಲ್ತ್ ವಿಮಾನಗಳು 2 ವರ್ಷದ ಒಳಗೆ ಪಾಕ್ಗೆ ಸಪ್ಲೈ ಆಗ್ತವೆ ಅಂತ ಪಾಕ್ ಮಾಧ್ಯಮಗಳನ್ನು ಉಲ್ಲೇಖಿಸಿ South China Morning Post report ಮಾಡಿದೆ.
ಇದೇ ಮೊದಲ ಬಾರಿಗೆ ಚೀನಾ ತನ್ನ J-35 stealth fighter ಜೆಟ್ಟನ್ನು ಇನ್ನೊಂದು ದೇಶಕ್ಕೆ ಹೊರಗಡೆಗೆ ಮಾರ್ತಿರೋದು ಅಂತಲೂ ಹೇಳಲಾಗಿದೆ. ಕಳೆದ ತಿಂಗಳು ಚೀನಾದ ಟಾಪ್ ಮಿಲಿಟರಿ ಜನರಲ್ ಜಾಂಗ್ ಜಾಕ್ಶಿಯಾ ಹಾಗೂ ಪಾಕ್ ಸೇನಾ ಮುಖ್ಯಸ್ಥ ಜನರಲ್ Asim Munir ಭೇಟಿ ಮಾಡಿ ಮಾತುಕತೆ ನಡೆಸಿದ ನಂತರ ಈ ಬೆಳವಣಿಗೆಯಾಗಿದೆ. ಅಂದಹಾಗೆ ಈ J-35 ಯುದ್ಧ ವಿಮಾನಗಳನ್ನು ಚೀನಾದ J-20 stealth ಫೈಟರ್ನ ಲೈಟರ್ ವರ್ಷನ್ ಅಂತ ಪರಿಗಣಿಸಲಾಗುತ್ತೆ. ಇದು 5th generation ವಿಮಾನ ಅಂತ ಚೀನಾ ಹೇಳುತ್ತೆ. 2 ಎಂಜಿನ್ಗಳನ್ನು ಹೊಂದಿದ್ದು ಸಿಂಗಲ್ ಸೀಟರ್ ಸೂಪರ್ಸಾನಿಕ್ ಜೆಟ್ ಅಂತ ಕರೆಸ್ಕೊಳ್ಳುತ್ತೆ. ಮಲ್ಟಿರೋಲ್ ಕಾಂಬ್ಯಾಟ್ ಏರ್ಕ್ರಾಫ್ಟ್ ಹೋಲಿಕೆಯಲ್ಲಿ ಇದು ಆಲ್ಮೋಸ್ಟ್ ಅಮೆರಿಕದ ಲಾಕ್ಹೀಡ್ ಮಾರ್ಟಿನ್ F-35 jet ಥರ ಇದೆ, ಅದ್ರ ಕಾಪಿ ಥರ ಇದೆ. ಒಂದೊಂದು ವ್ಯತ್ಯಾಸ ಅಂದರೆ ಚೀನಾ ಫೈಟರ್ ಜೆಟ್ನಲ್ಲಿ 2 ಎಂಜಿನ್ ಹಾಕೊಂಡಿದ್ದಾರೆ, ಅಮೆರಿಕದ ಫೈಟರ್ ಜೆಟ್ನಲ್ಲಿ ಒಂದು ಇಂಜಿನ್ ಇದೆ. ಇದನ್ನು ಚೀನಾ ಉಗ್ರರಿಂದ ಕೊಳೆತು ನಾರ್ತಿರೋ ಉಗ್ರ ಗೂಡು ಪಾಕಿಸ್ತಾನಕ್ಕೆ ಕೊಡೋಕೆ ಮುಂದಾಗಿದೆ. ಮತ್ತೊಂದು ಕಡೆ ಅಮೆರಿಕದ ಚುನಾಯಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೊಮ್ಮೆ ವಿವಾದಕ್ಕೊಳಗಾಗಿದ್ದಾರೆ. Canada ಬಳಿಕ ಗ್ರೀನ್ಲ್ಯಾಂಡ್ ಮೇಲೆ ಕಣ್ಣು ಹಾಕಿದ್ದಾರೆ. ಗ್ರೀನ್ಲ್ಯಾಂಡ್ ಅನ್ನ ಖರೀದಿ ಮಾಡಿಬಿಡಬೇಕು, ಇದು ರಾಷ್ಟ್ರೀಯ ಭದ್ರತೆ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದ್ದಾರೆ. ತಮ್ಮ ಟ್ರೂತ್ ಸೋಷಿಯಲ್ ಆ್ಯಪ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಇದಕ್ಕೆ ವ್ಯಾಪಕ ವಿರೋಧ ವ್ಯಕ್ತವಾಗಿದೆ. ನಾವು ಗ್ರೀನ್ಲ್ಯಾಂಡನ್ನು ಮಾರಾಟಕ್ಕೆ ಇಟ್ಟಿಲ್ಲ, ನಾವು ಸ್ವಾತಂತ್ರ್ಯ ಕಳೆದುಕೊಳ್ಳಲ್ಲ ಅಂತ ಗ್ರೀನ್ಲ್ಯಾಂಡ್ ಪ್ರಧಾನಿ ಹೇಳಿದ್ದಾರೆ. ಅಂದಹಾಗೆ ಈ ಗ್ರೀನ್ಲ್ಯಾಂಡ್ ಉತ್ತರ ಅಮೆರಿಕ ಪ್ರದೇಶದಲ್ಲಿನ ಒಂದು ದ್ವೀಪ. ಇಲ್ಲಿ ಅಮೆರಿಕದ ಏರ್ ಬೇಸ್ ಕೂಡ ಇದೆ. ಇದು ಡೆನ್ಮಾರ್ಕ್ಗೆ ಸೇರಿದ ಒಂದು ಸ್ವಯಂ ಆಡಳಿತವಿರೋ ಪ್ರದೇಶ. 21,66,000 ಸ್ಕ್ವೇರ್ ಕಿಲೋಮೀಟರ್ ವಿಸ್ತೀರ್ಣ ಇದೆ. ಜನಸಂಖ್ಯೆ ಬರೀ 56,583. ಸೊ ಅದನ್ನು ಅಷ್ಟು ದೊಡ್ಡ ಜಾಗದಲ್ಲೆಲ್ಲ ಖಾಲಿ ಇದೆ, ಖರೀದಿ ಮಾಡ್ಕೊಂಡ್ಬಿಡೋಣ, ನ್ಯಾಷನಲ್ ಸೆಕ್ಯೂರಿಟಿ ಯೂಸ್ ಆಗುತ್ತೆ ಅಂತ ಟ್ರಂಪ್ ಮಹಾಶಯ ಹೇಳ್ತಾ ಇದ್ದಾರೆ. ಏನೋ Syria ದ ಪದಚ್ಯುತ ಅಧ್ಯಕ್ಷ ಬಶರ್ ಅಲ್ ಅಸದ್ ಅವರ ಪತ್ನಿ ಆಜ್ಮಾ ಇದೀಗ ವಿಚ್ಛೇದನಕ್ಕೆ ಅರ್ಜಿ ಹಾಕಿದ್ದಾರೆ. UKಗೆ ಹೋಗೋಕೆ ಪ್ಲಾನ್ ಮಾಡಿದ್ದಾರೆ ಅಂತ ಸುದ್ದಿಯಾಗಿತ್ತು. ಈ ಬಗ್ಗೆ ರಷ್ಯಾ ನಿರಾಕರಿಸಿದೆ. ಇದು ಸತ್ಯಕ್ಕೆ ದೂರವಾದ ಮಾತು ಅಂತ ವರದಿ ತಳ್ಳಿ ಹಾಕಿದೆ. ಅಂದಹಾಗೆ Syria ಬಂಡುಕೋರರ ವಶ ಆದ್ಮೇಲೆ ಅಸದ್ ಮತ್ತವರ ಕುಟುಂಬಕ್ಕೆ ರಷ್ಯಾ ಆಶ್ರಯ ಕೊಟ್ಟಿದೆ. ಅವರೆಲ್ಲ ಅಲ್ಲೇ ಇದ್ದಾರೆ. ಸೊ ರಷ್ಯಾದಲ್ಲೇ ಇರೋಕೆ ಅವರಿಗೆ ಇಷ್ಟ ಇಲ್ಲ, ದೇಶ ಬಿಡೋಕೆ ವಿಶೇಷ ಅನುಮತಿ ಕೋರಿ ಅಲ್ಲಿನ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ ಅಂತ ಹೇಳಲಾಗಿತ್ತು. ಅದಕ್ಕೆ ಅಂಥದ್ದೇನಿಲ್ಲ ಅಂತ ರಷ್ಯಾ ಹೇಳಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.